ಕನ್ನಡ ಮಾತಾಡಬೇಕು ಅಂದರೆ ಬಾರಿ ಕನ್ನಡ, ಹಿಂದಿ ಇಲ್ಲ, ಇಂಗ್ಲೀಷ್ ಇಲ್ಲ. ನಾನು ಆಗುತ್ತೆ, ತುಂಬ ಕಷ್ಟ, ತುಂಬ ಕಷ್ಟ ಇದೆ. ನಾನು ದೇವರಾಜ ಮಾರ್ಕೆಟ್ ಅಲ್ಲಿ ಇವಾಗ. ಚೆನ್ನಾಗಿದೆ, ಹೇಗಿದ್ದೀರಾ? ಓಕೆ, ಒಂದು ನಿಮಿಷ ವೇಟ್ ಮಾಡಿ. ನನಗೆ ಅನಿಸುತ್ತೆ ನನ್ನ ಕನ್ನಡ ತುಂಬ ಚೆನ್ನಾಗಿಲ್ಲ, ತುಂಬ ಕ್ಷಮಿಸಿ. ಇವಾಗ ನಾನು ಡ್ರೈ ಕ್ಲೀನಿಂಗ್ ಹೋಗ್ತೀನಿ. ನಾನು ಕನ್ನಡ ಮಾತಾಡ್ತಾ ಇದ್ರೆ ಥಮ್ಸ್ ಅಪ್ ಕೊಡಿ. ನಮಸ್ಕಾರ.
ನಮಸ್ಕಾರ.
ಹೇಳಿ, ನಮಸ್ಕಾರ, ನಮಸ್ಕಾರ ಹೇಳಿ.
ನೀವು ಹೇಳಿ ನಮಸ್ಕಾರ ಅಂತ.
ನೀವು ಕನ್ನಡದ ನಮಸ್ಕಾರ.
ಓಕೆ.
ನೀವು ನಮ್ಮ ರಾಜ್ಯದ ಕನ್ನಡ ಭಾಷೆಯಲ್ಲಿ ಮಾತಾಡಿದ್ದಕ್ಕೆ ತುಂಬ ತುಂಬ thanks,
ನಮ್ಗೆ ಇಷ್ಟ ಆಯ್ತು.
okay, ಧನ್ಯವಾದಗಳು.
ಧನ್ಯವಾದಗಳು.
ಲೇಕಿನ್ ನಾನು ಅನ್ಸುತ್ತೆ, ನನಗೆ ಅನ್ಸುತ್ತೆ ನನ್ನ ಕನ್ನಡ ಚೆನ್ನಾಗಿಲ್ಲ.
ಹಾಂ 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 ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿದೆ,
ಸಾಕು ಸಾಕು
ಸ್ವಲ್ಪ ಸ್ವಲ್ಪ ಕಲಿಬೇಕು, ಬಟ್ ಜಾಸ್ತಿ ಇಲ್ಲ.
ಡೆವಲಪ್ ಆಗ್ತಾ ಇದೆ, ಚೆನ್ನಾಗಿದೆ, ಡೆವಲಪ್ ಆಗಬೇಕು.
ಹಾ,
ಅದರಲ್ಲೂ ಬೇರೆ ಕಡೆಯಿಂದ ಇಲ್ಲಿ ಬಂದು ಕನ್ನಡ ಮಾತಾಡ್ತಿದೆ ಅಂದರೆ ನಮಗೆ ಸಂತೋಷ,
ಸರ್.
ಸಂತೋಷ.
ಕರ್ನಾಟಕದವ್ರಿಗೆ ಸಂತೋಷ ಪಡುವಂಥ ವಿಷಯ ಇದು.
ನೀವು ಏನು ಕೆಲಸ ಮಾಡೋದು?
ಹಾ, ಅರ್ಥ ಆಗಲ್ಲ.
What you job?
ನನ್ನ ಶಿಕ್ಷಕಿ, ಶಿಕ್ಷಕಿ.
ಶಿಕ್ಷಣ, ಸ್ಕೂಲಾ?
ಟೀಚರ್
ಹಾ,
School.
Teacher
school.
Where you go there? Spice market there. Very good.
ಇಲ್ಲ, ಬೇಡ ಬೇಡ ಸರ್.
ಬೇಡ.
ನನ್ನ ಹತ್ರ ಒಂದು ಮೇರಾ ದೋಸ್ತ್ ದೇವರಾಜ ಮಾರ್ಕೆಟ್ ಅಲ್ಲಿ
ಹಾಂ ಇದ್ದಾರೆ, ಫ್ರೆಂಡು ಇದ್ದಾರೆ.
ಫ್ರೆಂಡು ಅಲ್ಲಿ ಇದು
ತುಂಬ ಸ್ಪೈಸಸ್ ಇದೆ, ಎಲ್ಲ ಇದೆ.
ಹಾಂ,
ಸೊ
germany ಅಂತೆ. ಅಲ್ಲಿ ಟೂರಿ ದೋಸ್ತಿ ಅಂತೆ, ಎಲ್ಲ ಇದು ಮಾಡ್ತಾರಂತೆ.
ಹಾ,
ಎಲ್ಲ
ಓಕೆ ಓಕೆ, ಬಾಯ್.
ಕನ್ನಡ ಚೆನ್ನಾಗಿ ಕಲೀರಿ.
ಹಾ
ಡಾಕ್ಟರ್ ರಾಜ್ಕುಮಾರ್
ಹಾ, ಗೊತ್ತು, ಪುನೀತ್ ರಾಜ್ಕುಮಾರ್.
ಆ ಫಿಲಮ್ಲಿ ಮಂಜುಳಾ ಅವರು ಹಿಂದಿ ಟೀಚರ್ ಏನೋ ಮಾತಾಡ್ತಿದ್ದಾರೆ.
ಹಾ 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 ಹಾ
ಆ ಸಂದರ್ಭದಲ್ಲಿ ರಾಜ್ಕುಮಾರ್ ಒಂದನೇ ಕ್ಲಾಸ್ ಬುಕ್ ತಗೊಬಂದು ಕನ್ನಡ ಪುಸ್ತಕ ತಂದುಕೊಟ್ಟು ಕನ್ನಡ ಕಲಿಸ್ತಾರೆ. ಕನ್ನಡ ಟೀಚಿಂಗ್ ಕನ್ನಡ ರಾಜ್ಕುಮಾರ್.
ಸಾಕು ಸಾಕು, ಅಷ್ಟು ಬಂದ್ರೆ ಸಾಕು ಅವ್ರಿಗೆ.
ಓಕೆ, ಸಾಕು.
ಹಾಂ.
ಹೋಗಿ ಹೋಗಿ.
ಪೀಪಲ್ ತುಂಬ ಖುಷಿ ಖುಷಿ ಆಗಿದೆ, ಖುಷಿ ಆಗುತ್ತೆ.